ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸಂತಿಗ ಆ ಕಿಟ್ಟನ್ ತಂಗೆ. ಆ
ತುಳುನಾಡು.
ಆ ತುಳುನಾಡು ಇರ್ಲಿ.
ಹ್ಮ್
ಇದು ನಿನ್ನ ಅಪ್ಪ ಅಮ್ಮೆಲ್ಲ ಯಾರು ಎಲ್ಲಿದ್ದಾರೆ?
ಎನ್ನ ಅಪ್ಪೇರು ಅಮ್ಮೀರು ಏರ್ಲ ಇಚ್ಚೇರು.
ಹಾ, ಅಯ್ಯೋ, ಓ ಅಪ್ಪ ಏರ ಅಮ್ಮ ಏರ. ಅಜ್ಜಿ ಇಳಿಯಾಗಿದ್ದಾಳ? ಬಹುಶಃ ಅಜ್ಜಿಗೆ ಏರು ಹತ್ತು ಕಾಯಲ್ಲಿ ಏನೋ. ಅಜ್ಜಿನ ಹುಡುಗರ ಹಿಂದಿನ ದುಡುಕಿದ್ದೀತ.
ಅವು ಅತ್ತೆ
ಒತ್ತರ ಆತಿಲ್ಲ, ಒತ್ತರ ಅಜ್ಜಿ ಅಲ್ಲೇ ಪ್ಯಾಂಕ್ ಕಡಿಗೆ ಅಜ್ಜಿನ ಹೊತ್ಕೊ ಹೋಗ್ಜಾತ್. ಗೋವಿಂದ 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 ನೋಡಿ.
ಅವು ಅತ್ತೆ ಮಾರ್ರೆ.
ಹಾ ಹಾ
ಎನ್ನ ಅಪ್ಪೇರು ಅಮ್ಮೇರು ಹೋಯಿರೆ ತುಳು ಬರ್ಪುಜ.
ಹಾ, ತುಳು ಬರ್ತಿ ಯಾರು ಯಾರಿಗೆ
ಹಾ ತುಳು ಭಾಷೆ ಬರ್ಪುಜ ಅನ್ಪಂಡೆ.
ಗೊತ್ತಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ. ಸ್ವಲ್ಪ ಸ್ವಲ್ಪ ಬತ್ತ.
ಓ ಒಂತೆ ಒಂತೆ ಬರ್ಪುಂಡ,
ಎಂತ ಒತ್ತೊತ್ತಿ ಬತ್ತ, ಒತ್ತೊತ್ತಿ ಒಪ್ಪಕ್ ನಾ ಕಚ ಬಚ್ಚ ತಿಂತನ ಅಲ್ಲಿ ರವೆ ಹೊಡಿ ಕೊಟ್ಟದ ಹಂಗೆ ಇತ್ತಲ್ಲ ಇವತ್ತಿನ.
ಒಂತೆ ಒಂತೆ ಬರ್ಪುಂಡು ಪನ್ಲ ಮರ್ರೆ.
ಅಂತೆ ಹೊತ್ತಂದ್ರೆ ಚೂರು ಚೂರು
ಹಾ, ಅದೇ ಚೂರು ಚೂರು ಬತ್ತ.
ಹಾಂಗ್ ಬಪ್ಪಗೋಯ್ ಉಳ್ಕೊಂಡಿರೋ.
ಹಾ, ಅದೇ ರಗಳೆ ಆಯ್ತು ಇವತ್ತು ಇಡೀ ನಮಗೆ. ಹಾ
ಒಂತೆ ಒಂತೆ ಬರ್ಪುಂಡತೆ.
ಹಾ, ಚೂರು ಚೂರು ಬತ್ತ.
ಅಪ್ಪೇರು ಅಪ್ಪೇರನ್ ಪಂಡೆ ಅಮ್ಮ ಅಮ್ಮೆ.
ಹಾ ಹಾ, ಅಪ್ಪ ಏರ್ ಚಂಡಿ, ಅಮ್ಮ ಇಳಿ ಚಂಡಿಯ?
ಅಯ್ಯೋ ಒತ್ತೆ ಮರ್ರೆ.
ಮತ್ತೆ
ಅಪ್ಪೇರನ್ ಪಂಡೆ ಅಮ್ಮ, ಅಮ್ಮೇರನ್ ಪಂಡೆ ಅಪ್ಪ.
ಅಮ್ಮ. ಹಾ, ಆಚೆಗೆ ಈಚೆಗೆ.
ಆಹಾ ಬೇತೆ ಬೇತೆ ಅರ್ಥ ಉಂಡು.
ಹಾ, ಹ್ಮ್, ಬೇರ್ಲಿ ಬೇರೆ.
ಆ ಅಪ್ಪೇರು ಅಮ್ಮೇರು ಏರ್ಲ ತೂಲೆ ಇಂಚ ತೂಲೆ ಏರ್ಲ
ಹಾ, ಆಚೆಗೆ ಈಚೆಗೆ. ಹಾ ಹಾ ಹಾ, ಇದು ಬಾನಿನಲ್ಲಿ ಮೂಡಿ ಬಂದ ಚಂದ ಮಾಮ ಅದಲ್ಲ.
ಏರ್ಲ ಇಚ್ಚೇರು
ಇದು ಎಂತ ಮಾರ್ರೆ ಉಂಡಿ ಕೊಟ್ಟದ್ದು ಇದು. ಇದು ಎಂತ?
ಅವಳಿಗೆ ಲೆಕ್ಕಕ್ಕೆ
ಹಾ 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 ಹಾ,
ಅಪ್ಪ, ಅಮ್ಮ, ಅಕ್ಕ, ತಂಗಿ, ಮಾವ, ಭಾವ, ನೆಂಟರು, ಅಳಿಯ, ಮನೆಯವರು ಯಾರು, ಅಜ್ಜಿ, ಮಾವ, ಅಳಿಯ, ಅಮ್ಮ, ಅಪ್ಪ, ಅಮ್ಮ ಯಾರೂ ಇಲ್ಲ, ಬಂಧು ಬಳಗರು ಯಾರೂ ಇಲ್ಲ.
ಅಲ್ಲ ಅಜ್ಜಿ ಮೂರು ಸಲ ಬಂದಳಲ್ಲ.
ಅದು ಲೆಕ್ಕ ಹಾಕಿ ನಾನು
ಅಜ್ಜಿ ಪಿಜ್ಜಜ್ಜಿ ಎಲ್ಲ ಇದ್ರ?
ಎಲ್ಲ ಒಟ್ಟಿಗೆ ಅದು.
ಯಾರೂ ಇಲ್ವಾ?
ಏರ್ಲ ಇಚ್ಚೇರು.
ಹಾ, ಯಾರೂ ಇಲ್ಲ ಅಂತ ತಲೆ ಬಿಸಿ ಮಾಡೋದು ಬೇಡ.
ಹ್ಮ್
ನಿನಗೆ ಆಶ್ರಯ ನಾನು ಕೊಡ್ತೇನೆ.
ಕೊರ್ಪಿರತೆ
ಅರ್ಪುದ ಅರ್ಪುಗ್ ನಾ ಬೆಕ್ಕ ನಾನ ನನ್ನ ಕಂಡ್ರೆ ಅಂತ ಮಾಡ್ಬೇಕಿನ ಕಣಗತ್ತ
ಇದು ಆಶ್ರಯ ಕೊರ್ಪಿರತೆ.
ಕೊಡ್ತೇನೆ, ಆಶ್ರಯ ಕೊಡುವ.
ಹ್ಮ್ ಹಾ
ನೀನು ಕೆಲಸ ಏನಾದರೂ ಮಾಡ್ತೀಯಾ?
ಕೆಲಸ ಅನ್ಪಂಡೆ.
ಕೆಲಸ ಗೊತ್ತಿಲ್ಲ, ತೊಳೆದು ತಿಕ್ಕುದು ಒರ್ಸುದು ಗುಡ್ಸುದು.
ಓ ಕೆಲಸ ಅನ್ಪಂಡೆ ಬೇಲೆ ಅತ್ತೆ.
ಎಗದ ಮಂಡಿ ಮೇಲೆ ಹಾಕ್ತೆ ಈಗ.
ಹಾ
ನಾನೇ ಯಾರ್ಯಾರ್ದು ಕಾಲಿಗೆ ಬಿದ್ದು ಬೇಲಿ ಹಾಕ್ಸಿದೆ, ನೀ ಬೇಲಿ ಎತ್ತ್ಯ? ನೀ ಅಂತ ಎತ್ತಿನ ಗುಡ್ನ ನೀನು ಬೇಲಿ ಎತ್ತುಗೆ?
ತೋ ಅಂಚತ್ತು ಮಾರ್ರೆ.
ಕೆಲಸ ಕೆಲಸ ಕನ್ನಡ ಭಾಷೆತೆ, ಬೇಲೆ ತುಳು ಭಾಷೆ.
ಹಾ, ಕೆಲಸ. ಹಾ, ಕನ್ನಡ ಭಾಷೆ. ಏ
ಕೆಲ್ಸ ಅನ್ಪಂಡೆ ಬೇಲೆ ಎತ್ತೆ, ಬೇಲೆ ಎಂಕ ಆಪುಜಿ,
ಹಾ, ಬಾಪೂಜಿಯ ನಿಮ್ಮ ಕುಟುಂಬದಾಗ ಯಾರೆಲ್ಲ ಇದ್ರು? ಬಾಪೂಜಿ, ನೆಹರು ಎಲ್ಲ ನಿಮ್ಮ ಕುಟುಂಬದಾರ?
ಎಂಕ ಆಪುಜಿ,
ಆಪುಜಿ ಆಪುಜಿ ಆಗುದಿಲ್ಲ,
ಹಾ ಹಾ ಹಾ, ನಿಂಗಾಗುದಿಲ್ವಾ?
ಆಪುಜಿ. ಹ್ಮ್ ಹ್ಮ್
ಕೆಲಸ ಮಾಡೋದು ಬೇಡ, ಹೊಡ್ಕು ಬೇಡ.
ಬೊಡ್ಚ
ಹೊಡ್ಕು ಶೆಕೆ ನಿಂಗೆ ಉರಿಯ ಹೊಡ್ಕೋಕೆ ಅಂತ ಸುಮ್ಮನೆ ಒಂದ್ ಬದೇ ಮನೆ
ಬೊಡ್ಚತೆ, ಬೇಲೆ ಬೊಡ್ಚತೆ.
ಎಂತ ಬೇಡ ಬೇಡ, ಕೆಲಸ ಮಾಡೋದು ಬೇಡ.
ಬೇಡ ಬೇರೆ ಬೇಡ.
ಹಾ
ಊಟ ಏನಾದ್ರು ಮಾಡ್ತಾರ? ಊಟ ಊಟ ಹಾ,
ಉಣಸು ಓಲುಂಡು
ಓಲ್ ಮೂಲೆಗಿತ್ತು ಕಾಣಿ, ನಿಮಗೆ ಬೇರೆ ಎಂತ ಗೊತ್ತಾಗುದಿಲ್ಲ.
ಅಂದ
ಊಟ ಅಂದ್ರೆ ಸಾಕ. ಆ ಮನುಷ್ಯ ಬಾಯಿ ಕಳೀತ್ರಿ ಅಲ್ಲ.
ದಾದ ಉಂಡು ಹಪ್ಪಳ ಸಂಡಿಗೆ ಉಂಡತೆ, ಆ ಪರಮಾನ್ನ
ಹಾ ಹಾ, ಐತಿ. ಹಾ, ಪರ್ ಮನೆಗೇನು ಹೊಲಸಿ ಹೋಯ್ತೇನೆ ಈ ಶೆಕಿಗ. ಹಾ ಹಾ, ಎಲ್ಲ ಉಂಟು, ಎಲ್ಲ ವ್ಯವಸ್ಥೆ ಮಾಡುವ.
ಉಂಡತೆ. ಹಾ ಹಾ
ನಾವು ಕೊಡುವುದನ್ನು ಕೊಡ್ತೇವೆ, ನಿನಗೆ ಅಂತ ಏನಾದರೂ ಬೇಕಾ?
ಹಾ ಹಾ ಬೋಡು
ಬೋರ್ಡ್ ಇದು ಎಂತ ಹಳ್ಳಿಲೇಕ?
ಬೋರ್ಡ್ ಬೇಕಂತೆ, ಬೋರ್ಡ್ ಅಂದ್ರೆ ಬೇಕು.
ಎಂಕ್ ಬೋಡು.
ಹಾ,
ಹಾ, ಅವ ಎಂಕ ಬೋರ್ಡಾರ್ ನಿಂಗೆ ತಲೆ ಬಿಸಿ ಅಂತ ಕಣೆ.
ಅಯ್ಯೋ ಮರ ಪನ್ನ ಈರ್ ಪನ್ನ ಮರ
ಅವಳಿಗೆ ಬೇಕಂತೆ ಬೋರ್ಡು.
ನಿಂಗ್ ನಿಂಗೆ
ಎಂಕ್ ಬೋಡು.
ಎಂಕ್
ಬೇಕಾ?
ಹಾ ಹಾ
ಹಾ ಹಾ, ಏನು ಬೇಕು?
ಬೇತೇನ್ ಬುಡ್ಜಿ ಒಂಜಿ ತಾರಾಯಿ
ಹಾ, ನಿನ್ನ ಮಂಡಿ ಮೇಲೆ ಹಾಕ್ತಿ. ಹೆಂಗಸರು ಸರಾಯಿ ಕುಡಿತ್ರ? ಏನು ಹೆಂಗಸರು ನೀವ ಸರಾಯಿ ಕುಡಿತೀಯ?
ತಾರಾಯಿ ಮರ್ರೆ.
ಸಾರಾಯಿ, ತೆಂಗಿನಕಾಯಿ, ತೆಂಗಿನಕಾಯಿ ಒಂದು ತೆಂಗಿನಕಾಯಿ ಬೇಕು.
ಸರಾಯಿ ಅಂದ್ರೆ
ಹಾ ಒಂಜಿ ತಾರಾಯಿ ಒಂಜಿ ಸೇರಿ ಬುಳಂತಿರೆ
ತೆಂಗಿನಕಾಯಿ. ಇದೆಂತ ಬುಳು ಬುಳು ಮಾರ್ರೆ ಅದು? ಬುಳು ಬುಳು ಅಂದ್ರೆ ಎಂತ?
ಬೆಳತಿಗೆ ಅಕ್ಕಿ,
ಹಾ, ಬಿಳುತಿಗೆ ಅಕ್ಕಿ.
ಬುಳಂತಿರೆ.
ಹಾ, ಪರಂಗಿಯ ಪರಂಗಿ ಅಂತ ಕೊಯ್ಸಿ ನೀರು ತೆಗಿತ್ರೆ ಮತ್ತೆ
ಆ ಬೊಕ್ಕ ಪಾರಂದ. ಹಾ ಪರಂದು ಗೊತ್ತಿದೆ ಮರ್ರೆ ಇರು.
ಬಾಳೆಹಣ್ಣು,
ಹಾ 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 ಪರಂದು.
ಹಾ, ಬಾಳೆಹಣ್ಣ. ಹಾ ಹಾ,
ಆ ಬೊಕ್ಕ ಊಜ್ಗಡ್ಡಿ.
ಊದು ಅಲ್ಲಿ ಅಲ್ಲಿ ಅಲ್ಲಿ
ಹಾ ಹಾ
ಅದೇ ಅದೇ ಗಳಿಗೆ ನೆಂಗ್ಸಿಡ್ತರು.
ನೆಂಗ್ಸಿಡು.
ಅವು ಬರ್ತಿ ಹೊಸತು ಬೋಡು.
ಹಾ, ಎಂತ ಪಸತ್ತು ಬೋಡ ಊದುಬತ್ತಿ ನೆಂಗ್ಸಿಡ್ಕ ದೇವ್ರಿ ಕಣ್ಣೂರಿತ್ತ ಅಂಡಿ ಒಳಗೆ ಹಾಕಬೇಡ, ಹಾಗೆ ಬಿಚ್ಚಿ.
ಹಾ ಅಂದ. ಹಾ ಊಜ್ಗಡ್ಡಿ ಕರ್ಪೂರ ಬಚ್ರ ಬಜೆ
ಅಕ್ಕ. ಹಾ, ಅದು ಅಲ್ಲಿಗೆ ಹೋಯ್ತು. ಬಟ್ಲು ಮನೆ ಇಲ್ಲಿ ತಪ್ಪಕಾತಿಲ್ಲ, ಅದು ಹೊಸ ಬಟ್ಲು ಮನೆ ಮಾಡೋದು ಕಿತ್ತಾಕ ಹೋಗ್ಕತ್ತ.
ಬಚ್ರ ಬಜೆ ಗೊತ್ತಿದ್ದೀರಿ ಈಗ ಈ ವೀಳ್ಯದ ಪಟ್ಟಿ ಅಂತ ಪನ್ಪೆರತಿ ಈರು.
ಹಾ ಹಾ ಹಾ,
ಎಲೆ ಎಲೆ ಅಡಿಕೆ.
ಹಾ ಹಾ ಎಲ್ಲಡಿ.
ಎಲೆ ಅಡಿಕೆ. ಹಾ, ವೀಳ್ಯದ ಪಟ್ಟಿ,
ಹಾ ಯಥಾನುಶಕ್ತಿ ಕಾಣಿಕೆದಿಲ್ಲ ಅಂದು ಒಂಜಿ ತಾರಾಯಿ ಬುಳಂತಿರೆ ಪರಂದ ಊಜ್ಗಡ್ಡೆ.
ಯಥಾನುಶಕ್ತಿ ಕಾಣಿಕೆ. ಒಂದು ತೆಂಗಿನಕಾಯಿ, ಒಂದು ಸೇರು ಅಕ್ಕಿ, ಬಾಳೆಹಣ್ಣು, ಊದುಬತ್ತಿ, ಕರ್ಪೂರ ಮತ್ತು ವೀಳ್ಯದ ಪಟ್ಟಿ, ಯಥಾನುಶಕ್ತಿ ಕಾಣಿಕೆ.
ಹಾ ಕರ್ಪೂರ. ಹಾ ಯಾವ
ನಿಂದೆಂತ ಈ ಬದಿ ಚಿಕ್ಕಮಳೆ ಇತ್ತ? ಎಷ್ಟು ಎಷ್ಟು ಮನೆ ತಿರುಗ್ತ್ರಿ?
ಹಾ ಯಾರು ಬೈಯಾಗ ಪೂಜೆ ಮಲ್ಪುವೆ
ನಮ್ಮ ಮಂಡಿ ಮೇಲೆ ಹಾಕ್ತಿ. ದೇವ್ರಿಗೆ ಬೈತಾ ಪೂಜೆ ಮಾಡ್ತಾರೆ ಯಾರು? ನಿಮ್ಮ ಮಂಡಿ ಹಾಳಾಯ್ತಾ?
ಇನಿ ಬೈಯಾಗ ಬೈಯಾಗ
ಬಯ್ಯಾಗಂದ್ರೆ ಕುಂದಾಪುರ ಭಾಷೆಯಲ್ಲಿ ಹೊತ್ತಪತಿ.
ಹಾ ಹಾ, ವಾತಾಪತಿಗ
ಹಾ, ತುಳು ಭಾಷೆ ಬಯಲ್.
ಪೂಜೆ ಮಾಡು.
ಹಾ,
ಇದೆಲ್ಲ ವ್ಯವಸ್ಥೆ ನಾ ಮಾಡ್ತೇನೆ, ಏನು ತಲೆ ಬಿಸಿ ಮಾಡಬೇಡ. ಆ ಕಡೆಯಲ್ಲಿ
ಈರ್ನ ಪುದರೆಂಚ?
ಎಂತ
ನಿಮ್ಮ ಹೆಸರು?
ನನ್ನ ಹೆಸರ ಸಿದ್ದಯ್ಯ.
ಹಾ, ಯಾವ
ಯಾರು ಹಾವು ಯಾರ? ನಾನೆಂತ ಹಿಂಗಂತ ನನ್ನ ಜೀವಮಾನದಾಗ ಹಾವಾದವಲ್ಲ, ಹಾವು ಆಗುದು ಇಲ್ಲ.
ಈರ್ನ ಪುದರ್ ಸಿದ್ದಯ್ಯ ಶೆಟ್ರತೆ.
ಹಾ
ಯಾವ ಎಂಕ ಅರ್ಥ ಅಂಡು ಯಾವ
ಹಾ, ಯಾವುದೋ ಒಂದು ಅಂಡಿ ತಗೊಂಡೋಗಿ ಕೌಂಚಾಕು.
ಬರ್ಪ್ಯಾವ
ಹಾ ಹಾ, ಮತ್ತೆ ಇಟ್ಕಂತಾರ.
ಶೆಟ್ರೆ?
ಓ
ಕೆಲಸ ಅನ್ಕೊಂಡೆ ಬೇಲೆ ಎತ್ತೆ
ಆ
ಬೇಲೆ ಕಾಪುಜಿ
ಬೇಲಿ ಹತ್ರ ಸೊಂಟ ಮುರಿತು. ಇವನ್ನೆಲ್ಲ ಎಲ್ಲಿಂದ ತಯಾರು ಮಾಡಿ ಏನೇ ಇರಲಿ ಹೋಯ್, ಇವಳಿಗೆ ಆಶ್ರಯ ಕೊಟ್ಟೆ.
ಹ್ಮ್ ಹ್ಮ್
ಆದ್ರೆ ಮಡಿ ಪೂಜಾರ ಗಂಟು ಕೊಟ್ಟು ಹೋಗಿದ್ರ ಎಷ್ಟುಂಟು ಏನುಂಟು ನೋಡ್ಬೇಕು, ನೋಡುವ.
ಕೊಟ್ಟ ಗಂಟನು ಬಿಡಿದು ಸಂತಸದಿ ತೆರೆದು ನೋಡುವೆನೆಂದು, ಕೊಟ್ಟ ಗಂಟನು ಪಿಡಿದು ಸಂತಸದಿ ತೆರೆದು ನೋಡುವೆನೆಂದು ಬಿಚ್ಚುತ್ತಿರೆ ಬಿಚ್ಚುತ್ತಿರೆ
ಬೇಡ ಆಯ್ತ ಅಲ್ಲ
ಎಂದ. ಯಾವುದ್ರೊಳಗೆ? ಗಂಟೊಳಗ. ಹಾವಿನಂತೆ ಇರುವಂತ ಹಾವಿನಂತೆ ಇರುವಂತ ಚಿನ್ನದ ಸರ.
ನೀವ್ ಹೇಳಿ ನನ್ನ ಜೀವ ತೆಗಿತೀರ. ಎಲ್ಲ ಮಡಿ ಪೂಜಾರ್ರ ಏನ್ ಹೇಳಿದ್ರು? ಚಿನ್ನ ಉಂಟು ಬೆಳ್ಳಿ ಉಂಟು, ಮೋಸ ಮಾಡ್ತಾರ ಅವರಿಲ್ಲ, ಇವಳಿದ್ದಾಳಲ್ಲ ಮುಂದಂತೆ ಎಲ್ಲ ದಿಂಡ ಬಜಾರಿ ಏನ್ ಮಾಡಿದ್ರಿ ನೀವು?
ದಾನ ಶೆಟ್ರೆ.
ಏನ ದಾನಿ ತಗೊಂಡ ಒಲೆ ಹಾಕತ್ತ ಹೊಟ್ಟಿಗೆ ನೀವು ಕಣ್ಣಿ.
ಆ ದಾದಾ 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 ಅಂಡು
ಏ ಏನು ಮಾಡಿದ್ರಿ? ಆ ಕರ್ಕಬ ಎಲ್ಲಿದ್ದ? ದಾದ ಎಲ್ಲಿದ್ದವ? ಯಾರು ಕರ್ಕಬ?
ಮೂಲುಲ್ಲೇರತೆ.
ಬಾ ಬಾ, ಒಂದೇ ಕೈಯ ತಿರ್ಸಿ ಅವನ ಬಿಸಾಡ್ದಿರ ಇಲ್ಕಣ.
ಹಾ ಅದ್ಲೆ ಅಬ್ಬಾ ದಾದಾ ಅಂಡು
ಇಲ್ಲ ನೋಟ. ಅಯ್ಯ ಬಾ,
ಎಂತ ಶೆಟ್ ಕೊಳಸ್ಕಂತ
ಕೈ ಸೆಟ್ಕಂತ ಬಿಡಿಸು ಗೊತ್ತಿಲ್ಲ.
ಶೆಟ್ಕಂತ
ಒಂಚೂರು ಬಿಡಿಸಿ ಹೋಯ್.
ನಾ ಹೇಳಿದೆ ನೀವು ಹಂಗಲ್ಲ ಕಾಮ್ಕೋಬೇಕಾಗ ಅಂತ ಹೇಳುದಲ್ಲ.
ದಾದಾ ದಾದಾ ಅಂಡ ಎಂತದಾಯ್ತು?
ಆ?
ಎಂತ ಆಯ್ತು ಕೇಳು.
ಎಂತದ್ದಾಯ್ತಾ?
ಹಾ.
ನೀನು ಬಡಿ ಪೂಜಾರರು ಸೇರ್ಕೊಂಡು ನನ್ನನ್ನೇ ಮಂಗ ಮಾಡ್ತೀರಾ?
ಹಾ. ಮಾಡ್ಬೇಕು.
ಅಂದ್ರೆ ಮಂಗನ ಕಂಡಾಗ ಇದ್ನ ಇಲ್ಲ ಹೋದ್ರೆ ಅವ್ರೇನು ಹೇಳಿದ್ರು?
ಹಾ.
ಚಿನ್ನ ಉಂಟು, ಬೆಳ್ಳಿ ಉಂಟು, ವಜ್ರ ಉಂಟು, ವೈಡೂರ್ಯ ಉಂಟು, ಅದ ಪೂರ ಉಂಡ.
ಪೂರ ಉಂಡು.
ಹಾವು ಹಾಕಿ ಕೊಡ್ತೀರಾ?
ಹಾ.
ಅವ್ರೇನು ಹಾವು ಹಿಡಿಯುವವರ ಅಲ್ಲ, ನಾ ಹಾವು ಆಡಿಸುವವನ.
ಹೆಂಗ್ ಗೊತ್ತಿದ್ಯಪ್ಪ?
ಸಿದ್ದೇಶೆಟ್ರ ಮನೆ ಅಂದ್ರೆ ಧರ್ಮಛತ್ರ ಅಂತ ತಿಳ್ಕೊಂಡ.